ಯಾವುದೋ ದಾಖಲೆಗಳನ್ನು ಮುಗಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಬಂದಿದೆ ಅಷ್ಟೇ ದೇವರಾಜ್ರವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಇವತ್ತು ದೇವರಾಜಸ್ರವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನನಗೆ ಸಮ ಮಾಡ್ತಕ್ಕಂಥ ನಾಳೆ ಆದರೆ ಅದು ಬ್ರೇಕ್ ಆಗುತ್ತೆ ಇವತ್ತು ಸಮಯ ನನಗೆ ಸಮ ನಾಳೆ ಬ್ರೇಕ್ ಹಾಂ ಇವತ್ತಿಗೆ ಸಮ ನಾಳೆ ಬ್ರೇಕ್ ಆಗುತ್ತೆ ಇದು ಪರಿಪೂರ್ಣ ಅವಧಿ ಮುಗಿಸ್ಬಿಟ್ಟು ಮತ್ತು ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ತೀರಾ ಇದು ಪರಿಪೂರ್ಣ ಅವಧಿ ಮುಗಿಸಿ ಇತಿಹಾಸ ಅದು ಮತ್ತೆ ಅದು ಹೈ ಕಮಾಂಡ್ನವರು ಸಿಗ್ಮಾನ ಮಾಡುತ್ತೆ ಸರಿ ಹೈ ಕಮಾಂಡ್ನವ್ರು ಯಾವಾಗ ತಿನ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಪೂರ್ಣಾವಧಿಮಾಂಡ್ ವಿಶ್ವಾಸ ಇದೆ ವಿಶ್ವಾಸ ಇದೆ ಅವ್ರು ಚೀಫ್ ಮಿನಿಸ್ಟಾಗಿ ಪೂರ್ಣಾವಧಿ ಸಿಎಂ ಸಿಎಂ ಡಿಪೆಂಡ್ ಅಪಾನ್ ಹೈಕಮಾಂಡ್ ಡಿಸಿಷನ್ ಸರ್ ಬಟ್ ಇವತ್ತು ಎಲ್ಲ ಕಡೆಲೂ ಕೂಡ ನಾಟಿ ಕೋಳಿ ಫಲ ಫಲವಂತನ ಇವತ್ತ ನಾಟಿ ಕೋಳಿಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿಬಿಡಿದ್ದೀರಾ ನಾಟಿ ಕೋಳಿ ಫಲ ಬಿಡಿದ್ದೀರಾ ಅಭಿಮಾನಿಗಳು ಅಲ್ಲಲ್ಲ ರಾಜ್ಯದಂತ ಐ ಡೂ ನಾಟ್ ನೋ अबाउट ಇಟ್ ನನಗೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ಅಲ್ಲ ಗೊತ್ತಾಗಲ್ಲ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಇದನ್ನು ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈ ಕಡಿಮೆ ನಾಟಿ ಕೋಳಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದೀನಿ ಊಟಕ್ಕೆ ಹಳ್ಳೀ ಬಂದವರು ಭಾಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದೆಯಾ ತೃಪ್ತಿ ಇದೆ ಯಾಕಂದ್ರೆ ಜನರಿಗೆ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಬಟ್ ಯಾವತ್ ಯಾವತ್ತಾದ್ರೂ ಅನ್ಕೊಂಡಿದ್ರ ಸರ್ ಈ ತರದೊಂದು ರೆಕಾರ್ಡ್ ಮಾಡಬಲ್ಲೆ ನಾನು ಒಬ್ಬ ಸಿದ್ದರಾಮಗುಂಡಿಯಿಂದ ಬಂದ್ಬಿಟ್ಟು ನಂಗೆ ಗೊತ್ತೇ ಇಲ್ಲ ನಾನು ಬಹಳ ಹೆಚ್ಚಂದ್ರೆ ಒಂದು ಸಾರಿ ಎಮ್ ಎಲ್ ಎ ಆಗ್ಬೇಕು ಅಂತ ಅನ್ಕೊಂಡಿದ್ದೆ ಎಮ್ ಎಲ್ ಎ ಆದ್ರೆ ಆಮೇಲೆ ಅವಕಾಶಗಳು ಸಿಕ್ತು ಮಂತ್ರಿ ಆದ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ ಲೀಡರ್ ಆಫ್ ದಿ ಅಪೋಸಿಷನ್ ಆದ ಮುಖ್ಯಮಂತ್ರಿನೂ ಆದ ಹೀಗೆ ಅವಕಾಶಗಳು ಬಂದಿದ್ದಾವೆ ಮಾಡಿದ್ದೀವಿ ಅವರು ಮೈಸೂರಿನವರು ನಾನು ಮೈಸೂರಿನವರು ಆದರೆ ಕಾಲ ಬೇರೆ ಬೇರೆ ಕಾಲಘಟ್ಟ ಇದೆಯಲ್ಲ ಅವರಿದ್ದಂಥ ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವರೆಗಿದ್ರು ಅವರು ನಾನು ಎರಡು ಟರ್ಮ್ ಇದ್ದೀನಿ ಹದಿನೆಂಟರವರೆಗೆ ಮತ್ತೆ ಸಾವಿರದ ಇಪ್ಪತ್ಮೂರರಿಂದ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಪ್ರಬಲ ಜಾತಿ ಸಮುದಾಯದಿಂದ ಆಶೀರ್ವಾದ ಅಂತ ಹೇಳಿದ್ನಲ್ಲ ಪ್ರಮುಖ ಘಟ್ಟದಲ್ಲಿದ್ದೀರಿ ಜನಕ್ಕೆ ಪ್ರಮುಖವಾದ ವಿಚಾರಗಳನ್ನ ಇಟ್ಟುಕೊಂಡಿದ್ದೀವಿ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಎಲ್ಲರಿಗೂ ನ್ಯಾಯ ಸಿಕ್ಕವರೆಗೂ ಹೋರಾಟ ಮತ್ತು ಮತ್ತೆ ಜನಗಳ ಕೆಲಸ ಇರ್ತೀವಿ

ಸೊ ಇನ್ವೆಸ್ಟಿಗೇಷನ್ ನಡೆದು ಈಗ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆರ್ ಇನ್ವೆಸ್ಟಿಗೇಷನ್ ಮಾಡಲಿ ಅಲ್ಲ ಕುಮಾರಸ್ವಾಮಿ ಅವರು ಯಾಕೆ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಏನು ಇದರಿಂದ ಉದ್ದೇಶ ಇದೆ ಮಾಡಿದ್ದಾರೆ ಯಾವಾಗ ಜೆ ಡಿ ಎಸ್ನವರು ಪಿಯವರು ಕಾನೂನು ರೀತಿಯ ಮಾತಾಡಲ್ಲ ಅವರು ರಾಜಕೀಯವಾಗಿ ಮಾತಾಡಲ್ಲ ಅವರು ರಾಜಕೀಯವಾಗಿ ಹೇಳಿದ್ದಾರೆ ನೋಡೋಣ ವೇಣುಗೋಪಾಲ್ ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದರು ಬೆಂಗಳೂರಿಂದ ದಿಲ್ಲಿಗೆ ಹೋದರು ಹಾಗೇ ಮೈಸೂರು ಬಂದ್ರಲ್ಲ ಭೇಟಿ ಮಾಡೋಣ ಅಂತ ಮಾಡಿದ್ದೆ ಪುನರೂ ಮಾತಾಡ್ತೀರಾ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ